ಮಂಡ್ಯ ನಗರದ ಡಾ.ಬಿ.ಆರ್.ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಯೂನಿಯನ್ ಮಂಡ್ಯ ವತಿಯಿಂದ ಮನ್ಮುಲ್ ನೂತನ ಅಧ್ಯಕ್ಷರಾದ ಯು. ಸಿ. ಶಿವಕುಮಾರ್ ಹಾಗೂ ಮಾಜಿ ಅಧ್ಯಕ್ಷರಾದ ಬಿ.ಆರ್. ರಾಮಚಂದ್ರು, ಮಾಜಿ ಉಪಾಧ್ಯಕ್ಷರಾದ ಎಂ. ಎಸ್. ರಘುನಂದನ್ ರವರಿಗೆ ಅಭಿನಂದನಾ ಸಮಾರಂಭ ಜರುಗಿತು. ಕಾರ್ಯಕ್ರಮದಲ್ಲಿ ರಾಸು ಮರಣ ನಿಧಿ ಚೆಕ್ ಹಾಗೂ ಜೋಳ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮನ್ಮುಲ್ ವ್ಯವಸ್ಥಾಪಕರಾದ ಮಂಜೇಶ್, ಮಂಡ್ಯ ತಾಲೂಕು ಉಪ ವ್ಯವಸ್ಥಾಪಕರಾದ ಮಂಜೇಶ್ ಗೌಡ, ಮಂಡ್ಯ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಯೂನಿಯನ್ ಅಧ್ಯಕ್ಷರಾದ ಶಿವಕುಮಾರ್, ತಾಲೂಕು ಅಧ್ಯಕ್ಷರಾದ ನಾಗರಾಜ್ ಸೇರಿದಂತೆ ಇತರರು ಹಾಜರಿದ್ದರು.
ಆ ಸಂಘಗಳಿಗೆ ಕೋರ್ಕೊಳ್ತಾ ಇದ್ದೇನೆ. ಪಂಚೆಗಳು ಎಮ್ಮಿಗೆ.
ಪಕ್ಷಾತೀತವಾಗಿ ಗುರುತಿಸಿ ಅಭಿನಂದಿಸ್ತಾ ಇದ್ದೀರಾ. ಇದು ಒಂದು ನಮಗೆಲ್ಲ ಹೆಮ್ಮೆ ತರುವಂಥ ವಿಷಯ. ನಾನು ಇದು ಮೂರನೇ ಬಾರಿ ಗೆದ್ದಿದ್ದೀನಿ, ಮೂರನೇ ಬಾರಿ ಆಯ್ಕೆಯಾಗಿದ್ದೀನಿ ನಿರ್ದೇಶಕನಾಗಿ. ಇದಕ್ಕೆಲ್ಲ ನಿಮ್ಮೆಲ್ಲ ಸಹಕಾರ ಕಾರಣ. ಪಕ್ಷಾತೀತವಾಗಿ ನನ್ನ ಮೂರನೇ ಸಲ ಎಷ್ಟೇ ವಿರೋಧ ಇದ್ರೂ ನೀವು ಗೆಲ್ಸಿದ್ದೀರಾ. ನಾವು ಮೂರು ಜನ ನಿರ್ದೇಶಕರನ್ನು ಚುನಾವಣೆಯಲ್ಲಿ ನಾವು ವಿರೋಧಿಗಳು, ಗೆದ್ದ ಮೇಲೆ ನಿರ್ದೇಶಕರಾದ ಮೇಲೆ ನಾವು ಒಗ್ಗೂಡಿ ಹಾಲು ಉತ್ಪಾದಕರ ಸಹಕಾರ ಎಲ್ಲ ಸಹಕಾರ ಸಂಘಗಳಿಗೂ ಯಾವುದೇ ವ್ಯವಸ್ಥೆ ಬಂದರೂ ಒಕ್ಕೂಟದ ಕಡೆಯಿಂದ ನಾವು ಮೂರು ಜನ ಸೇರಿ ಯಾವ ಸಂಘನೂ ನಾವು ರಾಜಕೀಯವಾಗಿ ಕಡೆಗಣಿಸಿಲ್ಲ. ಎಲ್ಲ ಸಂಘಗಳನ್ನು ಸಮತೋಲನವಾಗಿ ತಗೊಂಡು ಹೋಗ್ತಾ ಇದ್ದೀವಿ. ಕಾರ್ಯದರ್ಶಿ ಮಿತ್ರರಿಗೆ ಈ ಸಲ ನಮ್ಮ ಮನ್ಮುಲ್ ವತಿಯಿಂದ ಮೊನ್ನೆ ನಡೆದಂಥ ಬೋರ್ಡ್ನಲ್ಲಿ ಎಲ್ಲರಿಗೂ ನೌಕರರಿಗೆ ವೇತನವನ್ನು ಜಾಸ್ತಿ ಮಾಡಿದ್ದೀವಿ. ಪ್ಲಸ್ 1 ಲಕ್ಷದ ತನಕ ಇನ್ಸೂರೆನ್ಸ್ ಮಾಡಿಸಿದ್ದೀವಿ. ಎಲ್ಲ ನೌಕರರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಮನ್ಮುಲ್ಲಿಂದ ಬರುವಂಥ ಮೇವು ಕತ್ತರಿಸುವ ಯಂತ್ರ ಆಗ್ಬೋದು, ಹಾಲು ಕರೆಯುವ ಯಂತ್ರ ಆಗ್ಬೋದು, ಹಾಗೂ ರಬ್ಬರ್ ಮ್ಯಾಟ್ ಆಗ್ಬೋದು, ಮೇವು ಜೋಳ ಆಗ್ಬೋದು, ಯಾವುದೇ ಒಂದು ಅನುದಾನ ನಮ್ಮ ಮನ್ಮುಲ್ನಿಂದ ರೈತರಿಗೆ, ಉತ್ಪಾದಕರಿಗೆ ಇವತ್ತು ಅಚ್ಚುಕಟ್ಟಾಗಿ ತಲುಪ್ತಾ ಇದೆ ಅಂದರೆ ಅದಕ್ಕೆಲ್ಲ ನೀವು ಕಾರಣ. ನಿಮ್ಮೆಲ್ರಿಗೂ ಅಭಿನಂದನೆ, ನಿಮ್ಮೆಲ್ರಿಗೂ ನಮಸ್ಕಾರ. ಇಷ್ಟು ಮಾತೇಳಿ ನಾನು ಮಾತನ್ನು
ಪ್ರೀತಿ ಇಟ್ಟು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿ ಎರಡನೇ ಬಾರಿಗೆ ನಾವೇನು ಈ ಡೈರಿಲಿ ನಿರ್ದೇಶಕರಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ ನಿಮ್ಮೆಲ್ಲರ ಸಹಕಾರದಿಂದ. ಹಾಗಾಗಿ ನಿಮ್ಮೆಲ್ಲರಿಗೂ ನಾನೇ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೀನಿ.
ಹಾಗೆ ನಿಜವಾಗ್ಲೂ ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರ ಸಹಕಾರದಿಂದ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಇವತ್ತು ಒಂದು ಕಡೆ ಸೇರಿ ನಮ್ಮ ಮಂಡ್ಯ ತಾಲೂಕಿನ 3 ಜನ ನಿರ್ದೇಶಕಗಳನ್ನ ಸನ್ಮಾನ ಮಾಡಬೇಕು ಅಂತೇಳಿ ಒಂದು ನಮ್ಮ ಅಧ್ಯಕ್ಷರು ಶಿವಕುಮಾರ್ ಅವರೆಲ್ಲ ಸೇರಿ ಇವತ್ತು ಎಲ್ಲ ಸಂಘದ ವತಿಯಿಂದ ಮಾಡ್ತಾ ಇದ್ರಿ. ಅದು ಸಂತೋಷದ ವಿಚಾರ. ನಮ್ದೊಂದು ಹೆಮ್ಮೆ ವಿಚಾರ ಅಂದ್ರೆ ನೋಡಿ, ಮಂಡ್ಯದಲ್ಲಿ ನನ್ನ ಸುಧಾ ನೀವೆಲ್ಲರ ಸಹಕಾರದಿಂದ ಗೆಲ್ಲಿಸಿ ನನ್ನ ನಿರ್ದೇಶಕರು ಮಾಡಿದ್ರಿ. ಹಾಗೂ ಸುಧಾ ನಾವು ಅಧ್ಯಕ್ಷರಾಗಿ ಮಂಡ್ಯ ತಾಲೂಕಲ್ಲಿ ಅಧ್ಯಕ್ಷರು ಯಾವಾಗಲೂ ಸುಮಾರು ದಿವಸಗಳಿಂದ ನಮ್ಗೆ ಆಗೇ ಇರಲಿಲ್ಲ. ಆದರೂ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಮೊದಲನೇ 5 ವರ್ಷದಲ್ಲೂ ನಾವು ಅಧ್ಯಕ್ಷರಾದ್ವಿ. ಹಾಗೆ ಈ ಬಾರಿಯೂ ಸುಧಾ ನಮ್ಮ ಸ್ನೇಹಿತರು ಶಿವಪ್ಪ ಅವ್ರಿಗೂ ಸುಧಾ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಮಂಡ್ಯ ತಾಲೂಕಿಗೆ 2 ಸರಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು 2 ಬಂದಿದೆ. ಇನ್ನು ಉಪಾಧ್ಯಕ್ಷರು ಖಾಲಿ ಇದೆ, ಅದು ಸುಧಾ ಮುಂದಿನ ದಿವಸದಲ್ಲಿ ನಮ್ಮ ತಾಲೂಕಿಗೆ ಆಗಲಿ ಅಂತ ಹೇಳ್ತಾ, ಹಾಗೆ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ. ನಂದೊಂದು ಮನವಿ, ನಿಮ್ಮ ಕಾರ್ಯದರ್ಶಿ ಬಂಧುಗಳಲ್ಲಿ ಮನವಿ ಮಾಡ್ತೀನಿ ಹಾಗೂ ನಮ್ಮ ನೌಕರರು ಅಷ್ಟೇ. ಮುಂದೆ ನಮ್ಮ ಮಂಡ್ಯ ತಾಲೂಕು ನಿಜವಾಗ್ಲೂ 7 ತಾಲೂಕಿನಲ್ಲಿ ಯಾರು ಅನ್ಯತೆ ಭಾವಿಸೋದು ಬೇಡ, 7 ತಾಲೂಕಿನಲ್ಲೂ ಗುಣಮಟ್ಟದಲ್ಲಿ ಈಗ ಮೊದಲನೇ ಸ್ಥಾನ.
ಇಷ್ಟು ಜೊತೆಯಾಗಿ ಮುಖಾಮುಖಿಯಾಗುವಂಥ ಯಾವ ಸಂದರ್ಭನೂ ಕೂಡ ಬಂದಿರಲಿಲ್ಲ. ನನಗೆ ಈಗಲೂ ಕೂಡ 221 ಸಂಘದಲ್ಲಿ ಎಷ್ಟೋ ಜನ ನನ್ನ ಸೆಕ್ರೆಟರಿಗಳನ್ನೇ ನೋಡಿಲ್ಲ. ಅಂದ್ರೆ ಏನು ತಪ್ಪು ತಿಳ್ಕೋಬೇಡಿ, ಅಂದ್ರೆ ನಮ್ಮ ಸಂಘ ನಮ್ಮ ತಾಲೂಕಿನಲ್ಲಿ ಯಾವುದೇ ಸಮಸ್ಯೆಗಳು ಬಂದಿಲ್ಲ ಅಂತ. ಯಾವುದೇ ಸಮಸ್ಯೆಗಳು ಬಂದಿದ್ರೆ ನೀವು ನಮ್ಮ ಭೇಟಿ ಆಗ್ತಿದ್ರಿ. ಹಾಗಾಗಿ ಯಾವುದೇ ಸಮಸ್ಯೆಗಳಿಲ್ಲದೆ ಇರುವಂತಹ ಒಂದು ತಾಲೂಕು ಅಂದ್ರೆ ನಮ್ಮ ಮಂಡ್ಯ ತಾಲೂಕು. ಈಗಲೂ ನಾನು ಹೇಳ್ತೀನಿ, ಎಷ್ಟೋ ಜನ ನನಗೆ ಸೆಕ್ರೆಟರಿಗಳು ಮುಂದೆ ಬಂದಾಗ ನಾನೇ ಗುರ್ತಿಡಕ್ಕಾಗಿಲ್ಲ. ಯಾಕೆ ಅಂತಂದ್ರೆ ಸಮಸ್ಯೆಗಳಿಲ್ಲ. ಹಾಗಾಗಿ ತಮ್ಮ ಪಾಡಕ್ಕೆ ತಾವು ಕೆಲಸಗಳು ಮಾಡುತ್ತಾ, ತಮ್ಮ ಉದ್ದೇಶ ಇಷ್ಟೇ, ಸಂಘಗಳ ಅಭಿವೃದ್ಧಿಗೆ ನೀವು ಹೆಚ್ಚು ಗಮನ ಕೊಡುತ್ತಾ, ಯಾವುದೇ ರಾಜಕೀಯ ಮಾಡ್ದೇನೆ. ನಾನು ಕೂಡ ಅನಿವಾರ್ಯವಾಗಿ ಬಂದಂಥದ್ದು ಈ ಹಾಲು ಒಕ್ಕೂಟಕ್ಕೆ, ನಮಗೆ ಎಲ್ಲೋ ಇದ್ದವರು ಆದರೂ ಕೂಡ ಹೆಚ್ಚು ಪ್ರೀತಿಯಿಂದ ನಮಗೆ ಪುನಃ ಫಸ್ಟ್ ಬಾರಿ ಗೆಲ್ಸಿದ್ರಿ. ಎರಡನೇ ಬಾರಿ ಕೂಡ ಅಕ್ಕಂದಿರು ಎಷ್ಟೋ ಜನ ಇಲ್ಲೇ ಇದ್ದಾರೆ, ಅವರೇ ಫೋನ್ ಮಾಡಿ ಅಣ್ಣ 3 ಜನಕ್ಕೆ ಓಟ್ ಹಾಕ್ತೀವಿ ಅಣ್ಣ ಅಂತ ಹೇಳಿದ್ರು. ಇವರು 3 ಜನಕ್ಕೆ ಓಟ್ ಹಾಕ್ತೀವಿ ಅಣ್ಣ, ಅವ್ರಿಗೂ ಹೇಳಿದ್ವಿ, ನಿಮ್ಗೂ ಹೇಳ್ತೇವೆ, ನಿಮ್ಗೂ ಹೇಳ್ತೀವಿ. ಅಂದ್ರೆ ಪಕ್ಷಾತೀತವಾಗಿ ಕೆಲಸ ಮಾಡಿದ್ರೆ ನೀವೇ ಕರೆದಿ ನಿಮ್ ಕೈಲಿ ಎಷ್ಟು ಶಕ್ತಿ ಮೀರಿ ನಾವು ನಿಮ್ ಜೊತೆ ಇರ್ತೀವಿ ಅಂತ ನೀವೆಲ್ಲ ನಮ್ಗೆ ತೋರಿಸ್ಕೊಟ್ರಿ. ಅದರಲ್ಲೂ ಕೂಡ ನಾನು ಒಂದೇನು ಹೇಳಬೇಕು ಅಂದ್ರೆ, ಚುನಾವಣಾ ಸಂದರ್ಭದಲ್ಲಿ ಹೆಚ್ಚು ನಾನು ನೋಡೋ ಪ್ರಕಾರ ಯಾವುದೇ ರಾಜಕಾರಣ ಮಾಡ್ದೇನೆ ಆ ನಿರ್ದೇಶಕರುಗಳ ಅವ್ರ ಮಾಡೋಕ್ ಬಿಟ್ಟು ಗೆಲುವು ಸಾಕಾರ ಮಾಡಿದಂಥವ್ರು ನೀವು ಕಾರ್ಯದರ್ಶಿ ಮಿತ್ರರುಗಳು. ಎಲ್ಲೂ ಕೂಡ ನಾನು ನೋಡಿದ್ನಲ್ಲ, ಯಾರು ಕೂಡ ರಾಜಕಾರಣ ಮಾಡಲಿಲ್ಲ. ನಾವು ಇಂಥವ್ರಿಗೆ ಓಟ್ ಹಾಕ್ಬೇಕು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂದ್ರೆ ನಿಮ್ಗೆ ಯಾರು ಅಭಿವೃದ್ಧಿ.